ಏನು ನಿನ್ನೆ ಫುಲ್ ಗರಂ ಆಗಿಬಿಟ್ಟಿದ್ದಿ? ಹಾಂ, ಏನಕ್ಕೆ ನನ್ನ ಬೇಸ್ನಾಗ ಹೊಡೆದ ಬಂದುಬಿಟ್ಟೆ ಏನಾರ ಅದನ?
ಅಲ್ರಿ ನೋಡು, ನನಗ ರಾಕ್ಷಸ ರಾಕ್ಷಸ ಇದ್ದಂಗಿದೀನಿ ಏನೋ ಅಂತ ಅಂತಾಳ. ಹಾ, ನಾ ಏನು ಮಾಡೇ ಇಲ್ಲ, ನನಗೇನು ಗೊತ್ತೇ ಇಲ್ಲ ಅಂತಂದ್ಲು. ಆಸಿ ಪೊಟ್ಟಂಟಿ ಅದಾಳಲ್ಲ, ಆಕಿ ಬಿಡ್ತಾಳನು? ಹಾ, ಹಂಗ ಹಿಂಗ ಒಂದು ಉಂಗ್ರ ಸಿಕ್ಕೈತೆ, ಹಂಗ ಹಿಂಗ ಅಂತ ಏನೋ ಮಾಡಿ ಆಕಿನ ಬಾಯಿ ಬಿಡಿಸಿ ಆಕಿಗೆ ಹೊಳ್ಳಿ ಇನ್ನೊಂದು ಎರಡು ಏಟು ಹೊಡೆದು ಬಂದೆ ನಾನು. ಬಿಡ್ತೀನೇನು? ಹಾ, ನಮ್ಮ ಆಸಿ ನಮ್ಮ ಜೈ ಅವರು ಎಲ್ಲರೂ ಒಂದು ಪಿಲ್ಲಾನ ಮಾಡಿ ಆಕಿನ ಬಾಯಿನ ಬಿಡಿಸ್ಬಿಟ್ರು ಗೊತ್ತಾ? ಅವ್ರೇನು ಸಾಮಾನ್ಯದವರಲ್ಲ, ಇಲ್ಲಿ ಇರಬಾರ್ದಾಗಿತ್ತು, ಅವ್ರದ್ದು ಕಿಡ್ನಿ ಎಲ್ಲೋ ಇರ್ಬೇಕಾಗಿತ್ತು. ನೋಡು ಎಷ್ಟು ಹುಷಾರದಾರ ಅವರು. ಹಾ, ನೀವು ಅದಿರಿ ಒಂದ್ ಇಟ್ಟಿಟ್ಟು ಏನೂ ಧರ್ಮ ಇಲ್ಲ. ಆ ಹೆಣ್ಮಕ್ಳಾಗಿ ಅಂತ ಪರಿ ಹುಷಾರದಾರ. ನೀನು ಗಂಡ್ಸಾಗಿ ಬರೀ ಕುಡ್ದು ಬರೋದು, ಮಕ್ಕಳದು, ಬರೀ ಇದೇ ಆಯ್ತು, ಅದಕ್ಕೆ ಹೊಲಕ್ಕೆ ಹೋಗ್ಬರೋದು ಇಟ್ಟ ನೋಡಿ ನಿಂದು.
ನನ್ನ ಮಗನ ಮುಂದೆ ನನ್ನ ಮರ್ಯಾದೆ ಕಳೆದ ಬಿಡ್ತೆಲ್ಲ ಕಡಿಕುನು. ಹಾಂ, ಕಿಡ್ನಿ ಎಲ್ಲೇ ಇರ್ಬೇಕಾಗಿತ್ತಂತ. ಕಿಡ್ನಿ ಅಲ್ಲ, ಹಾಂ, ತಲೆ ಒಳಗಿರೋ ಬ್ರೇನು. ನಿನಗಂತರೂ ಏನೇನೇನೇನೋ ಸುಟ್ಟಿಲ್ಲ, ಏನೋ ಗೊತ್ತೂ ಇಲ್ಲ, ಸುಮ್ಮನೆ ಮುದ್ದಕ್ಕೆ ಮಾತಾಡ್ಬ ಮಾತಾಡ್ಬಿಡೋದು ಹೌದಿಲ್ಲ? ಯಾವ ಯಾಕೆ ಜಗಳತ್ತೀರಿ? ಹಾಂ, ಅತ್ತಿ ಬಂದಳ ಒಳಗದಳ, ಎದ್ರ ಸಂಬಂಧ? ಹಾಂ, ಏನಂತಕಿಂದು? ಹಾಂ, ಆ ಹುಡುಗಿ ಏನು ಭಾರಿ ಚಲೋ ಅಂತ ಹೇಳಿ ಅನ್ಕೊಂಡಿದ್ದೆ ಬಿಡು, ಹೆಂಗಿತ್ತು ಏನು ಸುದ್ದಿ ಹಿಂಗೆಲ್ಲ ಮಾತಾಡಿಲ್ಲ ಆಕಿ? ಹಾಂ, ನೋಡಕಿನ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಮಾಡಿಬಿಡ್ತೀನಿ, ಬಿಡಂಗೇ ಇಲ್ಲ ನಾನು. ಅಲ್ವೇ ಇಟ್ಟು ಮುಂದುವರ್ದಾಳ ಹುಡುಗಿ?
ಯಪ್ಪ, ಮುಂದುವರೆದ ಅಂತ ಕೇಳ್ತಿಯಲ್ಲ, ಮತ್ತೊಬ್ಬ ಯಾವನ ಸಿರಿಮಂತ ಸಿಕ್ಕನಂತ, ಅವನ ಲಗ್ನ ಕಳಂತ. ಅದಕ್ಕೆ ಇವನಿಗೆ ಅವನ ಮುಂದೆ ಮತ್ತೆ ಚಲೋ ಆಗ್ಬೇಕಲ್ಲ, ಸಾಜೋಗಿತ್ತಿ ಸಾಜೋಗಿತ್ತಿ ಆಗಾಕ ಇವಂದ ತಪ್ಪನ್ನು ಎತ್ತಿ ಹಿಡಿದು ಅವನ ಮುಂದೆ ಇದ್ದಿದ್ದು ಇಲ್ಲಾರ್ದ ಹೇಳಿ ಈ ಹುಡುಗನ ಕೆಟ್ಟ ಮಾಡಿ ನನ್ನ ಮಗನ್ನ, ಹಾ ಅವ ಪಾಪ ಎಷ್ಟು ಚಲೋ ಅದಾಳಿಕೆ ಅಂತ ಹೇಳಿ ಆಕಿಗೊಂದು ಬಾ ಕೊಡ್ತಾನಂತ. ಅದ್ರ ಸಂಬಂಧ ಇದ್ದಿದ್ದಿಲ್ಲಾರ್ದ ಹೇಳ್ಯಾಳ. ಆ ದೇವ್ರ ನೋಡ್ಕೊತಾನಿಲ್ಲ, ಅದೇನ ಡವರ್ಸ್ ಕೊಡ್ಬೇಕಂತಲ್ಲ, ಡವರ್ಸು ಅದನ್ನೇನ ರೆಡಿ ಮಾಡಪ್ಪ, ಹಾ ಮಾಡಿ ಕೊಟ್ಟು ಕಳ್ಸು, ಅದನ್ನ ಬಿಡುಗಡೆ ಮಾಡೇ ಬಿಡೋನು ಒಂದು ವಾರದಾಗ. ನೋಡಿ ಯಾರು ಲಾಯರ್ ಚಲೋ ಅದಾರ ನೋಡು, ನೋಡಿ ಜಲ್ದಿನ ಬಿಡುಗಡೆ ಮಾಡಿಸಿ ನಮ್ಮ ಹುಡುಗನು ಚಲೋದೆಲ್ಲರ ಲಗ್ನ ಮಾಡಿಬಿಡೋಣಂತ. ಇದೇನು ಬಂತ ಯಪ್ಪ ಕರ್ಮ ಇದು? ಇವ ನಿಮ್ಮಪ್ಪ ಮಾಡಿದ್ದ ಯಪ್ಪ, ನಿಮ್ಮಪ್ಪ ಸುಮ್ ಕುಂದ್ರಲಾರ್ದ ಅವ್ರು ಇದು ವೃತ್ತಿ ಮಾಡ್ತಿದ್ರಂತ. ಇವ ಹೋಗಿ ಎಲ್ಲೇ ಹೋಗಿ ಯಾವ್ದೋ ಆಫೀಸ್ ಅಂತಾರಲ್ಲ, ಲಗ್ನ ಮಾಡೋ ಆಫೀಸಿಗೆ ಹೋಗಿ ಸೈ ಕೊಟ್ಟು ಲಗ್ನ ಮಾಡಿಸಿ ಕರ್ಕೊಂಡ್ ಬಂದಾರ. ಇವಂದೇನ್ ಕೇಳ್ತಿ ನಿಮ್ಮ ಅಪ್ಪಂದು ಒಟ್ಟ ಹಿಂಗ ನೋಡು, ಏ ಇವನ್ ಕೈಲಿ ಏನೇನೇನೋ ನಿಗುದಿಲ್ಲ ಯಪ್ಪ, ನಿಮ್ಮ ಅಪ್ಪನ ಕೈಲೇ ನಾ ಅದಿನ ಅಂತೇಳಿ ಇಟ್ಟೆಲ್ಲ ಉಳಿಸ್ಕೊಂಡಿನಿ, ಇರ್ಲಿಕ್ಕಂದ್ರೆ ಮುಗೀತ್ ನೋಡೋದು, ಮೂರಾ ಬಟ್ಟಿ ಆಗೋದು. ಇನ್ನ ಮನಿ ಒಂದು ಏನ ಆಕಿನ ಹೆಸರಲ್ಲೇ ಮಾಡಿಲ್ವಾ, ಅಲ್ಲೊಂದು ಮನಿ ಹಿಡ್ದಿದ್ದ, ಇನ್ನ ಯಾಕ ನನ್ನ ಮಗನ ಹೆಸರಲ್ಲೇ ಮಾಡಿದ ಆಕಿನ ಹೆಸರಲ್ಲೇ ಮಾಡಿದ್ನಂದ್ರ ಗೋವಿಂದ ಗೋವಿಂದ ಅಂತಂದು ಹೋಗ್ಬೇಕಾಗಿತ್ತು ಅಂತ ನಿಮ್ಮಪ್ಪ.
ಅಲ್ಲಲ್ಲಿ ಈಗ ಆಗತ್ತಂತ ನನಗೆ ಏನಾರು ಕನಸು ಬಿದ್ದಿತ್ತನ ಮುಂದೆ? ಹುಡುಗಿ ಭಾಳ ಚಲೋ ಐತಿ, ನೋಡ್ತಿದ್ದಿಲ್ಲ ಇಲ್ಲಿ ಇಟ್ಟುದ ಜ ಜಡಿ ಹಾಕ್ಕೊಂಡು ಹೆಂಗೆ ಹೋಗಿತ್ತು, ತಲೆ ತೆಗೆಸ್ಕೊಂಡು ಹೋಗಿತ್ತು, ತಲೆ ತೆಗೆಸ್ಕೊಂಡ್ ಬರ್ತಿತ್ತು. ಯಾರ ಜೋಡಿ ಒಂದು ಪಿಟಕ್ನಂತ ಮಾತಾಡ್ತಿರ್ಲಿಲ್ಲ. ಕೆಲ್ಸಕ್ಕೆ ಹೋಗಂತಂದ್ರೆ ಒಳಗೆ ಕುಂದಿರ್ತಿದ್ದು. ಯಾರು ಊಟ ಆತನ ಅಂದ್ರೆ ಹ್ಞೂ ರೀ ಊಟ ಆತ್ರಿ ಅಂತಂದು ಮೆಲ್ಲಕ ಹೇಳ್ತಿದ್ಲು. ಹಿಂಗದ ಅಂತ ನನಗೇನು ಗೊತ್ತಿತ್ತಲ್ಲೇ? ಹಾಂ, ಹಿಂಗೆ ಆಗತ್ತಂತ ಏನೋ ಹುಡುಗಿ ಚಲೋ ಐತಿ, ನಮ್ಮ ಮನೆಗೆ ಹೊಂದ್ಕೊಂಡು ಹೋಗುತ್ತಂತ ಮಾಡಿದೆ. ಹಾಂ, ಆಕಿ ಇಂಥ ಗುಣ ಹೊಲಸು ಗುಣ ಐತಂತ ನನಗೆ ಕನಸು ಬಿದ್ದಿತ್ತನ?
ಯಾಕೆ ಮುಂಜಾನೆ ಮುಂಜಾನೆ ಬಾಯಿ ಮಾಡಕತ್ತಿಲ್ಲ ಯಾಕ? ಏನಾತು? ಹಾ, ಇಬ್ರು ಜಗಳ ಹತ್ತಿ ಹತ್ತಿ ಬಿಟ್ಟೈತಿ, ಕೋಳಿ ಜಗಳ. ಹಾ, ಅಯ್ಯ ಅದು ಇರದ ಬಿಡ್ರಿ. ಹಾ ನನ್ನ ಸಣ್ಣ ಮಗನ ಸಂಬಂಧ ಏನ್ ಮಾಡ್ಬೇಕ್ರಿ ಚಿಂತಿ. ಆ ಹುಡುಗನ ಒಂದೊಂದು ಬಿಡುಗಡೆ ಆಗಿ ಎಲ್ಲರ ಒಂದು ಲಗ್ನ ಮಾಡ್ಕೊಡ್ತಾನು ಒಟ್ಟ ಸಮಾಧಾನ ಇಲ್ರಿ ನಮಗ. ಹಾ ಇರದ ಚಾದು ಕುಡಿದ್ರಿಲ್ಲ ಅತ್ತೀರ? ಏನಾತ್ರಿ ನಿನ್ನೆ ಕೇಳ್ಬೇಕಂದೆ ಭಯಂಕರ ಸಿಟ್ಟಿಗೇರಿದ್ರೆ ಅದಕ್ಕೆ ನಾನು ಸುಮ್ಮನದೆ. ಏನೇನಾತು ಏನ್ ಸುದ್ದಿ? ಇವಾಗಿ ಹಂಗತೆ ಇದ್ದಿದ್ದ ಕರೆ ಇದೆ ಅವ. ಹಾ ನಮ್ಮ ಆಸಿ ಬಾಯಿ ಬಿಡಿಸಿದ್ಲು. ಹಾ ಅದಕ್ಕೆ ನನ್ನ ಮಗ ಎಲ್ಲ ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿ ಕುಡ್ದು ಬಂದೈತೆ. ಅವ ಒಂದು ದಿನ ಕುಡಿಲಾರ್ದವ ಆಶಾ. ಹಾ ಆಶಾ ಅಂತಿ ನೋಡು ಖುಷ. ಏನ್ ಮಾಡ್ಬೇಕವ ಯವ ಇಂಥದ್ದು ಅಂಥದ್ದು ಕಟ್ಕೊಂಡು ಹಿಂಗತೆ ನನ್ನ ಮಗ ಕುಡಿಯಂಗ ಚಟ ಕಲ್ತು ಬಿಟ್ಟ. ಏನ್ ಮಾಡೋದವ ಖುಷ? ಹಾ ಏನು ದೇವ್ರು ನಮಗ್ ನನಗ ಕಾಡ್ತಾನೆ ಏನ್ ಅನ್ಸ್ಬಿಟ್ಟೈತಿ. ಒಟ್ಟ ಆಕಿನ ಕಟ್ಕೊಂಡೈತೆ ಕಟ್ಕೊಂಡನ ನನ್ನ ಮಗ ಒಟ್ಟ ನೆಮ್ಮದಿನೇ ಇಲ್ಲ ನೋಡೋದಕ್ಕ. ಎಲ್ಲ ಮನ್ಸದೆ ಕೇಳ್ತಿದ್ರು, ಅಟ್ಟ ಕಿರಿಕಿರಿ ಮಾಡ್ತಾಳ ಯವ ನಿನ್ನ ಮಗಗ ಅಂತ ಹೇಳಿ ಹೇಳ್ತಿದ್ರು ಬ್ಯಾರೆ ಇದ್ದಾಗನು. ಈ ಬಿಟ್ರು ಈ ತರ ಏನ್ ಮಾಡೋದು, ಬಿಡುಗಡೆ ಮಾಡೋದ ಆತವ. ಅದಕ್ಕೆ ಹೇಳಿನಿ ಆನಂದ್ಗ, ಎಲ್ಲರ ಒಂದ್ ಚಲೋ ಒಂದು ಲಾಯರ್ನ ಹಿಡಿದು ಒಂದು ವಾರದಾಗನ ಹಾ ಬಿಡುಗಡೆ ಮಾಡಂಗ್ ಮಾಡ್ಬಿಡಪ್ಪ ಯಪ್ಪ ಅಂತ ಹೇಳ್ಬಿಟ್ಟಿನವ ಯವ ಉಷಾ.
ಯವ್ವ, ನಾನು ನಿನ್ನ ಭಾಳ ಕುಡ್ದಿದ್ನಲ್ವೇ?
ಇಲ್ಲಪ್ಪ, ಹಾ ನೀನೇನು ಅಂತ ಪರಿ ಏನು ಕುಡ್ದಿಲ್ಲ, ಏನ ಮನ್ಸಿಗೆ ಬಾ ಬ್ಯಾಸ್ ಮಾಡ್ಕೊಂಡು ಕುಡ್ದಿ, ನಾವೇನು ಅನ್ಕೊಂಡಿಲ್ಲ, ನಿಮ್ಮ ಅಣ್ಣನು ಏನೋ ಅನ್ಕೊಂಡಿಲ್ಲ, ನಿಮ್ಮ ವೈನಿನೂ ಏನೋ ಅನ್ಕೊಂಡಿಲ್ಲ, ನೀನೇನ ಮನ್ಸಿಗೆ ಅದನ್ನ ಮತ್ತೆ ಹಚ್ಕೋಬೇಡ, ಏನೂ ಆಗಿಲ್ಲ ಆಯ್ತಾ? ಹಾ ನಾನು ಆನಂದ್ಗೆಲ್ಲ ಹೇಳಿನಿ, ಒಂದು ವಾರದಾಗನ ಎಲ್ಲ ಬಿಡುಗಡೆ ಆಗಿ ಬಿಡ್ಬೇಕದು ಪೂರ. ಎಲ್ಲಾರ ನೋಡಿ ಲಗ್ನ ಮಾಡಿಬಿಡೋಣ ಅಂತ ನಿನಗೆ. ಲಗ್ನ ಮಾಡ್ಕೋತಿಲ್ಲ ಮತ್ತೆ?
ಯವ್ವ, ಇದನ್ನ ಮಾಡ್ಕೊಂಡ ಹಿಂಗಾತು, ಇನ್ನು ಮತ್ತೆ ಆಕಿ ಯಾವ್ಯಾಕೆ ಬರ್ತಾಳೆ ಏನ? ನನಗೆ ಅಂಜಿಕೆ ಬರ್ತೈತಿ ಬೇಯವ್ವ ಲಗ್ನ ಅಂದ್ರನ.
ಯಾವ ವೈನಿ ನಿನ್ನೆ ಕೇಳ್ಬೇಕಂದೇವ, ನೀನು ಭಯಂಕರ ಸಿಟ್ಟಿಗೇರಿ ಮಾರಿ ಒಂದು ಮನಿ ಮಾಡಿ ನಿಂತಿದ್ದೆ, ಅದಕ್ಕೆ ಏನು ಕೇಳಿಲ್ಲ. ಮತ್ತೆ ಈಗ ಚೇತನ ಒಂದು ಕುಡ್ದು ಬಂದಿದ್ದ, ಅದಕ್ಕೆ ಮನ್ಸಿಗೆ ಇಬ್ರು ಗಂಡ ಐತಿ ಭಾಳ ಇದು ಮಾಡ್ಕೊಂಡಿದ್ರಿ, ಏನು ಕೇಳಿಲ್ಲ. ಏನೇನಾತ ಯವ್ವ, ಏನ್ ಮಾಡಿದ್ರಿ, ಏನೇನಾಯ್ತು? ಏನೂ ಇಲ್ರಿ ಚಿಗವ್ರ, ಎಲ್ಲ ಇದನ್ನ ಆಯ್ತು, ಕುಲ್ಲ ಮಾಡ್ಕೊಳ್ಳೋದ ಐತಿ. ಅದಕ್ಕೆ ಎಲ್ಲರ ಒಂದು ವಾರದಾಗ ಎಲ್ಲ ಕುಲ್ಲ ಮಾಡಿಸಿ ಹಾ ನಮ್ಮ ಈ ಚೇತನಗ ಎಲ್ಲ ಚಲೋದೊಂದು ಹುಡುಗಿ ನೋಡಿ ಕಟ್ಟಿ ಬಿಡೋಣ ಅಂತ ಅನ್ಕೊಂಡಿನಿವ ಯವ್ವ. ಏನ್ ಮಾಡೋದು, ಅವಂಗೇನ ಲಗ್ನ ಅಂದ್ರೆ ಅಂಜಿಕ್ ಬರತ್ತೆ ಬರತೈತೆ ಅಂತ ಮೊದ್ಲಿಂದ ಹಂಗಾತು, ಮತ್ತೆ ಇನ್ನೇ ಬೇಕು ಬರಕ್ಕೆ ಅಂತ ಕಿರ್ತಾಳೇನ್ ಬೇ ಯವ್ವ, ನನ್ನ ಅಂಜಿಕ್ ಬರ್ತೈತೆ ಅಂತ ಹೇಳತ್ತಾನ. ಅದಕ್ಕೆ ಮಾತಾಡತ್ತಿದ್ದೆ ನೋಡಿ. ನೀವು ಎಲ್ಲಿಗೆ ಹೋಗಿದ್ರಿ? ಅಲ್ವಾ ವೈನಿ ಎಣ್ಣ ಏನು ಬಿಡುಗಡೆ ಆದ್ಮೇಲೆ ಮತ್ತೆ ಎಲ್ಲಿ ಹೊರಗೆ ನೋಡ್ತೀರಿ? ಯಾಕ ನನ್ನ ಮಗಳಿಲ್ಲನು? ಮೊದಲೇನ ಪಿರುತಿ ಮಾಡಿ ಲಗ್ನ ಏನಂತಂದು ಸುಮ್ಮನಾಗಿದ್ದೆ, ಈಗ ಎಲ್ಲ ಬಿಡುಗಡೆ ಆದ್ಮೇಲೆ ಇನ್ನೇನೈತಿ? ನನ್ನ ಮಗಳನ್ನ ಕೊಡ್ತೀನಪ್ಪ. ಹಾ ನನ್ನ ಗಂಡಗೆ ಹೇಳ್ಕೊತೀನಿ ನಾನು, ನನ್ನ ತವ್ರ ಮನಿನ ಉಳಿ ಉಳಿಸ್ಕೊತೀನಿ ನಾನು. ನನ್ನ ಮಗಗ ನನ್ನ ಮಗಗಂತೀನಿ ನೋಡು, ನನ್ನ ಮಗಳನ್ನ ಚೇತನಗ ಕೊಡೋದು. ಮತ್ ನೋಡು, ನೀವು ಬೇರೆ ತೆಗೆದ್ರಂದ್ರೆ ನಾ ಇನ್ ಮ್ಯಾಗೆ ಹೊಸ್ಲಿ ಕಾಲನ ಇಡಂಗಿಲ್ಲ. ಹ್ಞೂ ಮತ್ತ
ಅಲ್ಬೇ ಅತ್ತಿ, ನೀನೆಲ್ಲ ಹೇಳ್ತಿ, ಹಾಂ ನಿನ್ನ ಮಗಳು ಒಪ್ಕೋಬೇಕಲ್ಲ ಕೇಳಕಿನ.
ಬಿಂದು, ನಮ್ಮ ಚೇತನ ಅಂದ್ರೆ ನಿನ್ಗೆ ಇಷ್ಟನಾ? ಹಾ ಯಾಕ ಮೊದಲು ಚೇತನ್ ಮಾಮಾಗ ಇಷ್ಟ ಐತೆ ಇಲ್ಲ ಅವ್ರನ್ನ ಕೇಳ್ರಿ.
ನೋಡಪ್ಪ, ನಿಮ್ಮ ಅತ್ತಿ ಜಗಳ ತೆಗ್ದಾಳ. ಹಾಂ, ನಿಮ್ಮ ಅತ್ತಿ ಮಗಳನ್ನ ನಿನಗೆ ಇಷ್ಟ ಐತೆ ಇಲ್ಲ ಅದನ್ನ ಹೇಳ್ಬಿಡು, ಕುಲ್ಲ ಹೇಳ್ಬಿಡೋಕ. ಮತ್ತು ನೀ ಮೊದ್ಲಿಗೆ ತೇರ ಏನೂ ಮಾಡಂಗಿಲ್ಲ ಈಗ. ಇಷ್ಟ ಐತೆ ಯಪ್ಪ? ನಾನು ಮೊದಲು ಲಗ್ನ ಆಗಿ ಹಿಂಗತೆ ಆಗೈತಿ. ಆಕಿ ನೋಡಿದ್ರೆ ಎಜುಕೇಟೆಡ್ ಅದಾಳ. ಆಕಿಗೆ ಏನು ಅನ್ಸುತ್ತೆ ಏನೋ ಯಾರಿಗೆ ಗೊತ್ತು, ಕೇಳ್ರಿ ಆಕಿಗೆ ಬಿಂದುಗೆ ಮೊದಲು.
ಬಿಂದು ನೋಡು, ನಿಮ್ಮ ಹಿಂಗ ಅನ್ನಕತ್ತಾನ. ನಿನಗೇನಾರ ಮತ್ಲ ಇಲ್ಲಿ ಏನಾರ ಯಾರನಾರ ಪಿರುತಿ ಗಿರುತಿ ನೀನು ಏನಾರ ಯಾರನಾರ ಮಾಡಿ ಏನ ಮತ್ತೆ ಈಗ ಕುಲ್ಲ ಹೇಳ್ಬಿಡು, ನಾನೇನು ಮುಚ್ಚು ಮರಿ ಏನು ಇಲ್ಲ. ಮತ್ತಿನ್ನ ಲಗ್ನ ಒತ್ತಾಯ ಮಾಡಿ ಮಾಡಿದಿ ಯವ್ವ, ನೀನೇನ ಮಾತು ಅನ್ನೋದೇನು ಬೇಕಾಗಿಲ್ಲ. ಏನು ಅನ್ನೋದು ಕುಲ್ಲ ಹೇಳ್ಬಿಡವ. ಯವ್ವ, ನಾವೊಬ್ರನ್ನ ಭಾಳ ಇಷ್ಟಪಟ್ಟೀನಿ, ಅವ್ರು ನಾನು ಇಷ್ಟಪಟ್ಟಾರ ಇಲ್ಲ ಯಾರಿಗೆ ಗೊತ್ತು. ಎಲ್ಲ ವೀಕ್ಷಕರಿಗೂ ನಾನು ನಮಸ್ಕಾರ ರೀ. ಇದ್ರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ದಿನ ಹೇಳ್ತೀನಿ, ಕಮೆಂಟ್ ಮಾಡಿರಿ, ನೋಡಿ ಏನು ಅನ್ನಿಸ್ತು ವಿಡಿಯೋ ಅನ್ನೋದು. ಯಾರೂ ಕಮೆಂಟ್ ಮಾಡಕತ್ತಿಲ್ಲ, ಯಾಕ್ರಿ ವಿಡಿಯೋ ಇಷ್ಟ ಆಗತ್ತಿಲ್ಲ ಏನ್ರಿ ನಿಮ್ಗೆ? ಅದನ್ನಾದರೂ ಹೇಳ್ರಿ. ಹಾಂ, ಪೂರಾ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರ ರೀ.